ರಾಜ್ಯ ವಿಧಾನಮಂಡಲದ ಅಧಿವೇಶನ ಇದೇ 15ರಿಂದ 26ರವರೆಗೆ 9 ದಿನಗಳ ಕಾಲ ನಡೆಯಲಿದೆ ಎಂದು ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್ ಬೆಂಗಳೂರಿನಲ್ಲಿಂದು ತಿಳಿಸಿದ್ದಾರೆ. ಮೊದಲ ದಿನ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಕ ನಡೆಯಲಿದೆ. 9 ದಿನಗಳ ಅವಧಿಯಲ್ಲಿ ಪ್ರಶ್ನೋತ್ತರ, ಗಮನ ಸೆಳೆಯುವ ಸೂಚನೆ, ಶೂನ್ಯ ವೇಳೆ, ನಿಯಮ 69 ಖಾಸಗಿ ಸದಸ್ಯರ ವಿಧೇಯಕಗಳು ಸೇರಿದಂತೆ ಹಲವು ಕಲಾಪಗಳು ನಡೆಯಲಿವೆ ಎಂದು ಅವರು ಹೇಳಿದರು. ವಿಧಾನಸೌಧದ ಮುಖ್ಯದ್ವಾರವನ್ನು ಸೌಂದರ್ಯಗೊಳಿಸಲಾಗಿದ್ದು, ಅದರ ಉದ್ಘಾಟನೆಯನ್ನು ಜುಲೈ 15ರಂದು ಬೆಳಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೆರವೇರಿಸಲಿದ್ದಾರೆ. ಬಳಿಕ ಇಡೀ ವಿಧಾನಸೌಧವನ್ನು ಸೌಂದರೀಕರಣಗೊಳಿಸುವ ಉದ್ದೇಶವಿದೆ ಎಂದರು. ಜುಲೈ 20ರಂದು ವಿಶ್ವ ಚೆಸ್ ದಿನ. ಈ ಹಿನ್ನೆಲೆಯಲ್ಲಿ ಶಾಸಕರು, ಸಚಿವರು, ಅಧಿಕಾರಿಗಳು ಮತ್ತು ಪತ್ರಕರ್ತರಿಗಾಗಿ ಶಾಸಕರ ಕಪ್ ಚೆಸ್ ಪಂದ್ಯಾವಳಿಯನ್ನು ಅಂದು ಆಯೋಜಿಸಲಾಗಿದೆ. ಆಸಕ್ತರು ಈ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಬಹುದು ಎಂದು ಅವರು ಮಾಹಿತಿ ನೀಡಿದರು.
ಸೂಚನೆಗಳು, ಖಾಸಗಿ ಸದಸ್ಯರ ಕಾರ್ಯಕಲಾಪವನ್ನು ಕೂಡ ನಡೆಸಲಾಗುವುದು. ಮುಖ್ಯ ದ್ವಾರದ ಉದ್ಘಾಟನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು 15ನೇ ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ಬಹುಶಃ ಅದನ್ನು ಇವತ್ತು ಉದ್ಘಾಟಿಸಲಿದ್ದಾರೆ. ವಿಶ್ವ ಚೆಸ್ ದಿನಾಚರಣೆ ಇವತ್ತು ಜುಲೈ 20ನೇ ತಾರೀಕಿಗೆ. ನಾವು ಬರೀ ನಮ್ಮ ರಾಜಕೀಯ ಮಾತ್ರ ಅಲ್ಲ, ಈ ರೀತಿ ಒಂದು ಗೇಮ್ಸ್ ಇರಲಿ, ಇನ್ನಿತರ ವಿಚಾರ ಇದಕ್ಕೆ ಕೂಡ ಒಂದು ಉತ್ಸಾಹ ಪ್ರೋತ್ಸಾಹ ಕೊಡಬೇಕೆಂಬ ಉದ್ದೇಶದಿಂದ ಇಂಟರ್ನ್ಯಾಷನಲ್ ಚೆಸ್ ಡೇಯನ್ನು ನಾವು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಲೆಜಿಸ್ಲೇಚರ್ ಕಪ್, ವಿಧಾನಮಂಡಲದ ಕಪ್ ಅಂತ ಹೇಳಿ, ಅಂದರೆ ವಿಧಾನ ಸಭೆ ಮತ್ತು ವಿಧಾನ ಪರಿಷತ್, ಇದು ಎಲ್ಲ ನಮ್ಮ ಮಂತ್ರಿಗಳಿಗೆ, ಸದಸ್ಯರಿಗೆ, ಅಧಿಕಾರಿ ವರ್ಗದವರಿಗೆ ಎಲ್ಲರಿಗೂ ಕೂಡ ಯಾರೆಲ್ಲ ಆಸಕ್ತಿ ಇದ್ದಾರೆ ಮತ್ತು ಚೆಸ್ ಆಟ ಆಡಲಿಕ್ಕೆ ಗೊತ್ತಿದೆ ಇವರೆಲ್ಲರೂ ಕೂಡ ಒಂದು ಕಾಂಪಿಟೇಷನ್ ನಾವು ಅದನ್ನು ಕೂಡ ಇಟ್ಕೊಂಡಿದ್ದೇವೆ.
ಎಲ್ಲ ನಿಯಮನೇ ಐತೆ, ಅದು ಏನು ಬದಲಾವಣೆ ಮಾಡಬಾರ್ದು.
ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಈ ಬಾರಿ 854 ಪ್ರಶ್ನೆಗಳನ್ನು ಇಲ್ಲಿಯ ತನಕ ಸ್ವೀಕಾರ ಮಾಡಲಾಗಿದೆ. ನಿಯಮ 72ರ ಅಡಿ 71 ಅರ್ಜಿಗಳು, ನಿಯಮ 330ರಡಿ 52 ಮನವಿಗಳು ಬಂದಿವೆ ಎಂದು ತಿಳಿಸಿದರು. ವರ್ಷಕ್ಕೆ ಕನಿಷ್ಠ 60 ದಿನ ಕಲಾಪ ನಡೆಸಬೇಕು ಎನ್ನುವ ನಿಯಮವಿದೆ. 60 ದಿನ ನಡೆದರೆ ರಾಜ್ಯದ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಹಕಾರಿಯಾಗಲಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ನಿರ್ಧರಿಸಬೇಕು ಎಂದು ಹೇಳಿದರು. ಅಧಿವೇಶನ ವಿಸ್ತರಣೆ ಕುರಿತಂತೆ ಕಲಾಪ ಸಲಹಾ ಸಮಿತಿಯೊಂದಿಗೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು. ಅಂತಿಮವಾಗಿ ಸರ್ಕಾರ ಈ ಬಗ್ಗೆ ನಿರ್ಧಾರ ಪ್ರಕಟಿಸಲಿದೆ ಎಂದು ಅವರು ತಿಳಿಸಿದರು.
ಅಂದರೆ ಅಧಿವೇಶನನೂ ಜಾಸ್ತಿ ನಡಿಬೇಕು ಅನ್ನುವಂಥ ನಮ್ಮಲ್ಲಿ ವರ್ಷಕ್ಕೆ 60 ದಿವಸ ನಡಿಬೇಕಂತೇಳಿ ನಮ್ಮಲ್ಲಿ ಒಂದು ನಿಯಮ. ನಿಯಮ ಅಂದ್ರೆ ಕಟ್ಟುನಿಟ್ಟಾದ ನಿಯಮ ಅಲ್ಲ, ನಾವು ಮಾಡ್ಕೊಂಡಂಥದ್ದು. 60 ದಿವಸ ನಡೆಯೋದು ಭಾಳಷ್ಟು ಕಡಿಮೆ ಆಗಿದೆ. ಒಂದು 2-3 ಸಾರಿ ಬಿಟ್ಟರೆ 60 ದಿವಸ ಆಗಿಲ್ಲ. 60 ದಿವಸ ನಡೆದರೆ ಎಲ್ಲ ಇಡೀ ರಾಜ್ಯದ ಜನರ ಸಮಸ್ಯೆಗಳು ಪರಿಹಾರ ಆಗ್ತವೆ. ಆ ಹಿನ್ನೆಲೆಯಲ್ಲಿ ನಾವು ಮುಖ್ಯಮಂತ್ರಿಗಳು ಮಾತಾಡೋದು, ಇಬ್ಬರು ಕೂಡ ಮಾತಾಡ್ತೀವಿ. ಸ್ವಲ್ಪ ಹೆಚ್ಚಿಗೆ ಇದಾದರೆ ಅಧಿವೇಶನ ನಡೆದರೆ ಜನರಿಗೆ ಮತ್ತು ರಾಜ್ಯಕ್ಕೆ ಒಳ್ಳೆಯದಾಗ್ತದೆ ಅನ್ನುವಂಥ ನನ್ನ ಒಂದು.